12 ಪ್ರಶ್ನೆಗಳಲ್ಲಿ ನೇರವಾಗಿ 9 ಪ್ರಶ್ನೆಗಳಿಗೆ ಉತ್ತರ ಕೊಟ್ಟ ಹೊಡೆದಿದ್ದಾರೆ ಸರ್.
ಹೌದು ಹೌದು.
ಹೊಡೆದಿದ್ದಾರೆ ಅವರಿಗೆ. ಅಣ್ಣ, ಹಾಡಿಕೆ ಇಟ್ಟು ಮಾಡ್ತಕ್ಕಂಥ ಕ್ಷೇತ್ರ ಯಾವ್ದಂತ ಕೇಳಿದ್ರೆ ಒಂದು ಬೆಳಗಾವಿ ಜಿಲ್ಲಾ ರಾಯಬಾಗ ತಾಲೂಕು ಹಿಡಕಲ್ ಮಾತ್ರ ಒಂದಿತ್ತು.
ಹೌದು.
ಈಗ ಬಂಗಾರ ಇಟ್ಟು ಹಾಡಿಕೆ ಮಾಡ್ತಕ್ಕಂಥ ಎರಡನೇ ಕ್ಷೇತ್ರ ಯಾವ್ದಾಗೈತೆ ಅಂತ ಕೇಳಿದ್ರೆ ಅದು ಸುಕ್ಷೇತ್ರ ಮುಗುಳಿಯ ಗ್ರಾಮ ಅಂತ ಬಹಳ ಅಭಿಮಾನ.
ಯಾವ್ದ್ರಿಪ್ಪ? ಹೌದು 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 ಹೌದು.
ಇಂಥ ಮುಗುಳಿಯಾಳ ಗ್ರಾಮದೊಳಗ ಎರಡು ಡೊಳ್ಳಿನ ಕಲಾ ಸಂಘವನ್ನ ಮುಗುಳಿಯಾಳ ಗ್ರಾಮದ ಎಲ್ಲಾ ಹಿರಿಯರು ಕೂಡಿಕೊಂಡು ಈ ಗ್ರಾಮ ದೇವತೆ ಜಾತ್ರೆ ನಿಮಿತ್ತವಾಗಿ ಬರಮಾಡಿಕೊಂಡಿದ್ರು.
ಹೌದು. ಹೌದು. ಹೌದು.
ಒಂದು ಬಾಗಲಕೋಟೆ ಜಿಲ್ಲಾ, ಬಾಗಲಕೋಟೆ ಜಿಲ್ಲಾ ಮುಧೋಳ ತಾಲೂಕು ಸುಕ್ಷೇತ್ರ ಬರಗಿ ಗ್ರಾಮದ ಬೀರಲಿಂಗೇಶ್ವರ ಡೊಳ್ಳಿನ ಗಾಯನ ಸಂಘ ಮುಖ್ಯ ಗಾಯಕರು ನಮ್ಮ ಲಕ್ಷ್ಮಿ ಅಕ್ಕ ಬರಗಿ, ಸಾಹಿತ್ಯದ ಸರ್ದಾರ ಅರ್ಬಾಟ್ಲೆ ಹಾರ್ತಕ್ಕಂಥ ಅರ್ತಾಳ ಕಲ್ಮೇಶನ ಸಾಹಿತ್ಯವನ್ನ ಆಕಾಶದ ಎತ್ತರಕ್ಕೆ ಹಾರಿಸ್ತಕ್ಕಂಥ ಒಳ್ಳೆಯ ಹಾಡುಗಾರ್ತಿ ಯಾರಂತ ಕೇಳಿದ್ರೆ ನಮ್ಮ ಲಕ್ಷ್ಮೀ ಬರಗಿ ಅವರಿಗೆ ಒಂದ್ಸಾರಿ ಜೋರಾದ ಚಪ್ಪಾಳೆ ತಟ್ಟಬೇಕು.
ಹೌದು. ಹೌದು. ಹೌದು ಹೌದಪ್ಪ ಹೌದು.
ಇವರೊಂದಿಗೆ ಹಾಡ್ತಕ್ಕಂಥ ಒಳ್ಳೆಯ ಕಲಾವಿದರು ಸೊಲ್ಲಾಪುರ ಜಿಲ್ಲಾ ಸೊಲ್ಲಾಪುರ ತಾಲೂಕು, ಸೊಲ್ಲಾಪುರ ಜಿಲ್ಲಾ ದಕ್ಷಿಣ ಸೊಲ್ಲಾಪುರ ತಾಲೂಕಿನ ಸುಕ್ಷೇತ್ರ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಗಾಯನ ಸಂಘ ಸಾಕಿನ ಕುರುಗೋಟದ ಉತ್ತಮ ರೀತಿಯಿಂದ ಹಾಡಿ ಎಲ್ಲರನ್ನು ವಂಚಿಸತಕ್ಕಂಥ ನಮ್ಮ ನಸ್ರಿನಾಗ ಒಂದ್ಸರಿ ಜೋರಾದ ಚಪ್ಪಾಳೆ ತಟ್ಟಬೇಕು ಸರ್.
ಹೌದು. ಆಡ್ರಪ್ಪ,
ಈ ಎರಡೂ ಮೇಳಗಳಲ್ಲಿ ಡೊಳ್ಳಿನ ಹಾಡಿಕೆಗೆ ನಿಯಮಗಳನ್ನು ಹಾಕಿ 5 ಗುಂಜಿ ಬಂಗಾರ, 5 ಪೂಟಿನ ಡಾಲ, ಯಾರು ಹೆಚ್ಚಿಗೆ ಪ್ರಶ್ನೆಗಳನ್ನು ಬಿಡಿಸ್ತಾರಲ್ಲ ಅವರಿಗೆ ಕೊಡಬೇಕಂತೇಳಿ ಕಮಿಟಿ ನಿರ್ಣಯ ಆಗಿತ್ತು.
ಹೌದು. ಹೌದು.
ಆ ಕಮಿಟಿ ನಿರ್ಣಯದ ಪ್ರಕಾರ ರಾಯಬಾಗ ತಾಲೂಕು ಹಿಡಕಲ್ ಗ್ರಾಮದಿಂದ ನಮಗೂ ಕೂಡ ಹೇಳಿದ್ರು BL ಗಂಟೆ ಅವರಿಗೆ. ನಾನು ಕೂಡ ಬಂದಿಲ್ಲಿ ನನಗೆ ಎಷ್ಟು ನೆಲಕೆದೋ, ನನಗೆ ಎಷ್ಟು ಗುರುನಾಥ ಬುದ್ಧಿ ಕೊಟ್ಟಾನೋ, ಅಮೋಘ ಸಿದ್ಧ ಮಾಳಿಗರಾಯ ತಾಯಿ ಎಟ್ಟು ಹೊಲ್ದಾಳೋ ಅಷ್ಟು ಭಂಡಾರದೊಳಗೆ ಹಿಡಿದು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಿ ಎರಡೂ ಮೇಳಗಳ ಪ್ರಶ್ನೆಗಳನ್ನು ಕೊಟ್ಟಿದ್ರು.
ಹೌದು.
ಇವರು 12, ಇವರು 12 ಪ್ರಶ್ನೆಗಳನ್ನು ಕೊಟ್ಟಿದ್ರು. ಕುರುಗೋಟದವರು 12 ಪ್ರಶ್ನೆಗಳನ್ನು ಕೊಟ್ಟಿದ್ರು.
ಹೌದು.
ನಮ್ಮ ಬರಿಗೆಯವರು ಕೂಡ 12 ಪ್ರಶ್ನೆಗಳನ್ನು ಕೊಟ್ಟಿದ್ರು.
ಕ್ವಾಟರು.
ಬಂಧುಗಳೇ, ಬರಿಗೆಯವರು ಕೊಟ್ಟಿರ್ತಕ್ಕಂಥ 12 ಪ್ರಶ್ನೆಗಳಿಗೆ ನೇರವಾಗಿ ಎಷ್ಟು ಉತ್ತರ ಕೊಟ್ಟಾರಪ್ಪ ಅಂತ ಕೇಳಿದ್ರೆ ಕುರುಗೋಟದವರು 4 ಪ್ರಶ್ನೆಗಳಿಗೆ ಉತ್ತರ ಕೊಟ್ಟಿದ್ದಾರೆ. ಒಂದ್ಸರಿ ಅವರಿಗೆ ಜೋರಾಗಿ ತಟ್ಟಿ ಸರ್.
ಹೌದು ಹೌದು ಹೌದು.
ಇನ್ನು ಇದು ಡಾಲ ಬಂಗಾರ, ಬಹುಶಃ ಇಲ್ಲೆಲ್ಲ ನನ್ನ ಸ್ನೇಹಿತರು ಬಂದಿದ್ದೀರಿ. 10-20 ವರ್ಷದಿಂದ ನಾವೆಲ್ಲ ಕೂಡಿ ಆಡಿದವರ, ಬೆಳೆದವರ, ಹಾಡಿದವರ ಪ್ರಶ್ನೆಗಳೊಂದಿಗೆ ಇದ್ದವರು.
ಹೌದು.
ಆ ಕಡೆ ಹನುಮಂತ ಮಾಸ್ತರ್ ಹಿಡಿದು ಆ ಕಡೆ ಕೆಂಪಟ್ಟಿ ಕೇದಾರಿ ಮಾಸ್ತರ್ವರೆಗೆ. ಯಾಕಂತ ಕೇಳಿದ್ರೆ 18 ಭಾಗಪ್ಪ ಅಂತ ಕೇಳಿದ್ರೆ ಗೋಕಾಕ ತಾಲೂಕ, ಬೈಲಹೊಂಗಲ ತಾಲೂಕ, ಸೌದತ್ತಿ ತಾಲೂಕ, ಯರಗಟ್ಟಿ ತಾಲೂಕ, ಮೂಡಲಗಿ ಈ ಕಡೆ ಭಾಗದೊಳಗೆ ಏನದಲ್ಲ ಇದು 18 ಒಳಗೆ ಎತ್ತಿದ ಕೈ ಯಾವ್ದಂತ ಕೇಳಿದ್ರೆ ನಿಮ್ಮ ಭಾಗ ಅಂತ ನಾವು ಆ ಕಡೆ ಹೇಳ್ತೀವಿ. ವಿಜಾಪುರ ಸೈಡ್ ಹಾಡಿಕೆಗೆ ಹೋದಾಗ ನಾವು ಹೇಳ್ತೀವಿ ಸರ್, ಗೋಕಾಕದವ್ರ ತಳಗ ಈ ಕಡೆ ಗೋಕಾಕ, ಬೈಲಹೊಂಗಲ, ಸೌದತ್ತಿ ಏನದಲ್ಲ, ಮುಗುಳಿಯಾಳ ಮಾದೇವನ ಬೌಂಡ್ರಿ ಈ ಕಡೆ ಹಿಡಿದು ಏನದಲ್ಲ ಇದ 18ರೊಳಗೆ ನಾನು ಏನವ್ರನ್ನ ಯಾರನ್ನೂ ಬರಗುಡುದಿಲ್ಲ ನಿಮ್ಮ ಭಾಗ.
ಇನ್ನು ಹಾಲು ಮತದೊಳಗೆ ಯಾರಪ್ಪ ಅಂತ ಕೇಳಿದ್ರೆ ಆ ಕಡೆ ನಮ್ದು ರಾಯಬಾಗ್ ಹಿಡಿದು ವಿಜಾಪುರ ಬಾಗಲಕೋಟೆ ತನಕ ಹಾಲು ಮತದವ್ರ ಅಂತ ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ. ಅಂಥದ್ರೊಳಗೆ ನಮ್ಮ ಕುರುಗೂಟದವರು, ಕುರುಗೋಟ ನಸ್ರೀನಾ ಮೇಳದವರು ಎಷ್ಟು ಪ್ರಶ್ನೆಗಳನ್ನು ಬಿಡಿಸ್ಯಾರ ಅಂತ ಕೇಳಿದ್ರೆ 4 ಪ್ರಶ್ನೆಗಳನ್ನು ಬಿಡಿಸಿದ್ದಾರೆ. ಆದ್ರ ಬಾಗಲಕೋಟೆ ಜಿಲ್ಲಾ ಮುಧೋಳ ತಾಲೂಕಿನ ಬರ್ಗಿ ಗ್ರಾಮದ ಹಂಗೆ ಎದ್ ನಿಲ್ಲಿವ ಲಕ್ಷ್ಮಿ ಅಕ್ಕನ ಮೇಳದವರು ಎಷ್ಟು ಬಿಡಿಸ್ಯಾರ ಪ್ರಶ್ನೆಗಳಂತ ಕೇಳಿದ್ರೆ ಬಂಧುಗಳೇ, ಅದು ಹೇಳು ತೀರದಷ್ಟು ಪ್ರಶ್ನೆಗಳನ್ನು ಬಿಡಿಸಿದ್ದಾರೆ ಸರ್. 12 ಪ್ರಶ್ನೆಗಳಲ್ಲಿ ನೇರವಾಗಿ 9 ಪ್ರಶ್ನೆಗಳಿಗೆ ಉತ್ತರ ಕೊಟ್ಟ ಸರ್.
ಹೌದು ಹೌದು.
ಹೊಡೆದಿದ್ದಾರೆ ಅವರಿಗೆ. ಅಣ್ಣ ಅಣ್ಣ ಅಣ್ಣ, ನನಗೆ ಹಚ್ಚಬೇಡ, ಆ ಮ್ಯಾಳಿಗೆ ಹಚ್ಚ. ನಾನು ನಿರ್ಣಾಯಕ ಅದನ್ನು ಎಲ್ಲರಿಗೆ ಅಟ್ಟ, ಆ ಮ್ಯಾಳಿಗೆ ಅಷ್ಟೇ, ಈ ಮ್ಯಾಳಿಗೆ ಅಷ್ಟೇ ಇರಲಿ. ಯಾಕಂತ ಕೇಳಿದ್ರೆ ಇವತ್ತ 5 ಗುಂಜಿ ಬಂಗಾರ ಮುಗುಳ್ಯಾಳ ಗ್ರಾಮದವರು ಬಂದು ಸ್ಟೇಜಿಗೆ ಬಂದು ಪ್ರಾಮಾಣಿಕವಾಗಿ ಇಲ್ಲಿ ಹಾಡ್ತಕ್ಕಂಥ ಅವಿಗೆ ಈ ಮೇಳಿನಲ್ಲಿರ್ತಕ್ಕಂಥ ವಸ್ತಾದನಿಗೆ ಕೊಟ್ಟು ಗೌರವಿಸಬೇಕು. 5 ಫೂಟ್ ಡಾಲನು ಯಾರಿಗೆ ಹೋಗೈತಪ್ಪ ಅಂತ ಕೇಳಿದ್ರೆ ಆ ಡಾಲು ನೇರವಾಗಿ 5 ಅಂಕಗಳ ಅಂತರದಿಂದ, ನಾವು ಒಂದು ಪ್ರಶ್ನೆಗೆ ಒಂದು ಅಂಕ ಇಡ್ತಾನೆ, 5 ಅಂಕಗಳ ಅಂತರದಿಂದ ಅಂದ್ರ ಅತಿ ಹೆಚ್ಚಿಗೆ ಅಂಕಗಳನ್ನು ಪಡೆದು ಇವತ್ತು ಬರ್ಗಿ ಮೇಳದವರು ವಿನ್ ಆಗಿದ್ದಾರೆ. ಹಾಲು ಮತದೊಳಗ ನೆಮ್ಮದಿಯಾಗಿ ಸೇವೆ ಸಲ್ಲಿಸ್ತಕ್ಕಂಥ
ಆಚಪ್ಪ ಸರ್ ಮೊದಲು
ನಮ್ಮ
ಬಾಯಾಗ
ನಾಗಠಾಣ ಪೂಜಾರಿ ಅವರು ದಯಮಾಡಿ ಎದ್ ನಿಲ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ. ಸರಿ, ಚಪ್ಪಾಳೆ ತಟ್ಟಬೇಕು. ಈ ಭಾಗದೊಳಗ ಈ ಕಡೆ ಬಂದಿರತಕ್ಕಂಥ ಪುರಾಣ ಪಂಡಿತರು ಎಲ್ಲರೂ ಈ ಕಡೆ ಬಂದು ನಿಂತ್ಕೊಳ್ಬೇಕಂತ ತಮ್ಮಲ್ಲಿ ವಿನಂತಿ ಸರ್. ನಾವು ಆ ಕಮಿಟಿ ಅವರ ಕಡೆಯಿಂದ ಡಾಲನ್ನು ಕುಡಿಸಿ ನಾವು ತಲೆಗಿಳ್ತಾ ಇದ್ದೇವೆ. ದಯಮಾಡಿ ಸರ್, ಕೆಂಪಟ್ಟಿ ಕೇದಾರಿ ಅವರು ಬಹಳ ಮೇಳಗಳನ್ನು ಬೆಳೆಸ್ಯಾರ ಸರ್.
ಹೌದು.
ಕರ್ನಾಟಕ ಮಹಾರಾಷ್ಟ್ರ ತುಂಬೆಲ್ಲ ಒಂದೇನೋ ರಸಗೈ ಅದ, ಆ ರಸಗೈಯದ ಕೆಂಪಟ್ಟಿ ಕೇದಾರಿ ಮಾಸ್ತರ್ ದಯಮಾಡಿ ಅವನು ಏನೋ ಗೊತ್ತಿಲ್ಲ, ಜಯ ಅವರು ಟೀಮ್ ಕಡೆ ಇರ್ತಾನ್ರಿ ಅವ. ಅವನದೊಂದು ಭಾಳ ಟೆಕ್ನಿಕ್ ರೀ ಎಲ್ಲೆಲ್ಲ ಯಾಕಡೆ ಜಯ ಆಗ್ತೈತಿ ಆ ಕಡೆ ಕೆಂಪಟ್ಟಿ ಕೇದಾರಿ ಇರ್ತಾನೆ ಸರ್. ಆ ಕಡೆ ಬಂದಾನ ಆ ಕಡೆ ವಿನ್ ಆಗ್ಯದ ನೋಡ್ರಿ. ಒಂದ್ಸರಿ ಜೋರಾದ ಚಪ್ಪಾಳೆ ತಟ್ಟಿ ನಮ್ಮ ಆತ್ಮೀಯ ಗೆಳೆಯ ಸ್ನೇಹಿತ ಕೆಂಪಟ್ಟಿ ಕೇದಾರಿಗೆ ಒಂದ್ಸರಿ ಜೋರಾದ ಚಪ್ಪಾಳೆ ತಟ್ಟಬೇಕು. ಆತ್ಮೀಯತೆಯಿಂದ ಪ್ರಾಮಾಣಿಕವಾಗಿ ವಿಜಾಪುರದೊಳಗೆ ಹಾಲು ಮತದವರು ಎಷ್ಟು ಸ್ಟಡಿ ಮಾಡಿ ಮುಂದಿದ್ರು ಅವರನ್ನು ಬಳಸಿಕೊಂಡು ಕೇದಾರಿ ಅವರು ನಮ್ಮ ಭಾಗದೊಳಗೆ ಹಾಲು ಮತದ ಪುರಾಣ ಪಂಡಿತರ ಹೌದು, ಪ್ರಶ್ನೆಗಳ ಸರ್ದಾರ ಅಂತ ಕರಿತಾ ಇದೀವಿ. ದಯಮಾಡಿ ಈ ಕಡೆ ಇರ್ತಕ್ಕಂಥವ್ರು ಸರ್, ಸರ್ ಈ ಕಡೆ ಇರ್ತಕ್ಕಂಥ ಟೀಮ್ ಮಾಕಾಡಿ ಮಾಸ್ತರ್ ನನ್ನೊಂದಿಗೆ ಯಾರಪ್ಪ ಅಂತ ಕೇಳಿದ್ರೆ ಮಾಕಾಡಿ ಮಾಸ್ತರ್ ಅವರು ಕೂಡ ನನ್ನೊಂದಿಗೆ ಸಹಾಯ ಸಹಕಾರಿಯಾಗಿದ್ದಾರೆ. ಅವರು ಕೂಡ ಒಬ್ಬರು ಒಳ್ಳೆಯ ನಿರ್ಣಾಯಕರಾಗಿ ನನ್ನೊಂದಿಗೆ ಸೇವೆಯನ್ನು ಸಲ್ಲಿಸಿದ್ದಾರೆ ಮಾಕಾಣಿ ಮಾಸ್ತರ್ ಅವರು. ಆನಂತರ ಇನ್ನು ಸರ್ ಇಲ್ಲಿ ಯಾರ್ಯಾರಿದಾರೆ? ನಮ್ಮ ಕೆರೂರದ ರಾಜು ಒಂದ್ ಸೈಡ, ಕೆಂಪಟ್ಟಿ ಕೇದಾರಿ ಒಂದ್ ಸೈಡ್ ಇರ್ತೀರಿ ಸರ್ ಎಲ್ಲ ಕಡೆ. ಈ ಕಡೆ ಏನಾಗೈತೆ ಗೊತ್ತಿಲ್ಲ, ಇಬ್ರು ಕೂಡ್ಯಾರ ಸರ್. ಈ ಸರಿ ಯಾನ್ ಗತ್ತೈತೆ ನಿಮಗೆ ತಿಳಿದಿಲ್ಲ ತಮ್ಮ ನಿಮ್ಮದು ಗತ್ತು. ರಾಜು ಕೆರೂರು ಒಂದು ಕಡೆ ಇದ್ರೆ ಕೆಂಪಟ್ಟಿ ಕೇದಾರಿ ಒಂದು ಕಡೆ ಇರ್ತಿದ್ರು. ಆದ್ರೆ ಈ ಭಾಗದೊಳಗ ನಮ್ಮ ನಾಗಠಾಣ ಪೂಜಾರಿ ಅವರು ಅಷ್ಟು ಮಂದಿನೆಲ್ಲ ಒಂದು ಮಾಡ್ಕೊಂಡು ಪ್ರಯತ್ನ ಮಾಡಿದ್ದಾರೆ ಸರ್. ಒಕ್ಕಟ್ಟವೇ ಬಲ ಅಂತಕ್ಕಂಥದ್ದು ತೋರಿಸಿಕೊಟ್ಟಿದ್ದೀರಿ. ಈ ಮೇಳದೊಳಗೆ ಅಷ್ಟೇ ಅಲ್ಲ, ಹರದೇಸಿ ಇರ್ಬೋದು, ನಾಗೇಶ್ ಇರ್ಬೋದು, ಉತ್ತಮ ರೀತಿಯಿಂದ ಡಗ್ಗಾಡೋಳು ಬಾರಿಸ್ತಕ್ಕಂಥ ಒಬ್ಬ ಕಲಾವಿದ ಸುಭಾಷ್ ಬಂದಿದ್ದಾನೆ. ಸುಭಾಷ್, ನಿನಗೂ ಕೂಡ ಅಭಿಮಾನದಿಂದ ಜೋರಾದ ಚಪ್ಪಾಳೆಯನ್ನು ತಡ್ತಾ ಇದ್ದಾನೆ. ಇಲ್ಲಿದ್ದಾನೆ ಸರ್ ತಾಳ ಬಾರಿಸ್ತಕ್ಕಂಥ ಹನುಮಂತ, ಲಂಕಾಕ್ ಹೋಗಿ ಸೀತಾನ ತಂದವ ಹನುಮಂತನು ಕೂಡ ಇಲ್ಲೇ ಇದ್ದಾನೆ. ಇನ್ನು ನಮ್ಮ ಡಗ್ಗ ಬಾರಿಸ್ತಕ್ಕಂಥ ಅಣ್ಣನ ಹೆಸರು ಹೇಳೊಂದು. ಸುಬ್ಬಣ್ಣ. ಇಲ್ಲ, ಅವರಲ್ಲ, ಇವ್ರ ಹೆಸರು ಸುರೇಶ್ ಅವರು. ಸುರೇಶ್ ಅವರು ಬಹಳ ಅಭಿಮಾನದಿಂದ ತಮ್ಮ ವೃತ್ತಿಯಲ್ಲಿ ಸೇವೆ ಸಲ್ಲಿಸಿದಿರಿ. ಎಲ್ಲರಿಗೂ ಇವತ್ತೇನಪ್ಪ ಅಂತ ಕೇಳಿದ್ರೆ ಕಮಿಟಿ ಅವರು ಇಬ್ಬರು ಬರಬೇಕು ಸರ್. ನಿಮ್ಮ ಕಮಿಟಿ ಅವ್ರು ಬರ್ರಿ ಸರ್. ಹಾಕಿ ಅವಿ ಕಟ್ಟಿಬಿಡು ಕಟ್ಟಿಬಿಡು ಕಕ್ಕ. ಲಕ್ಷ್ಮಣ ಆ ಮಾಳಿಂಗೇಶ್ವರ ಗದ್ಗಿ ಪೂಜಾರಿಗಳು ಆ ಮೊದಲು ತಾಯ್ತ ಹಾಕಿರ್ ಸರ್ ಬಂಗಾರದ. ಕಟ್ಟೆ ಬಿಡ ಅವಿ ತಗೋ, ಈಗ ಕೈಯಾಗ ಬಿಡ, ಕಟ್ಕೊಂಡ್ ಬಿಡ್ಬೇಕಾರ. ಈ ಅವಿ ಕೊಳಗ ಕಟ್ಕೋ, ಹಾಗೆ ಪೂಜಾರಿಗಳು ತಗೋರ, ಅವಿ ಕಟ್ಬಿಡ. ಇಲ್ಲ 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 ಸರ್ ಸರ್ ಹಿಂದಿನ ಕಟ್, ಇಲ್ಲ ಇಲ್ಲ ನೀವು ಕಟ್ರಿ ಕಟ್ರಿ, ಹಿಂದಿನ ಕೈ ಹಿಡಿಕ್ತಾರೆ, ನೀವು ಕಟ್ರಿ. ವಿಶೇಷವಾಗಿರ್ತಕ್ಕಂಥ ಬಂಗಾರವನ್ನ ನಮ್ಮ ಲಕ್ಷ್ಮೀ ತಂಗಿ ಬರ್ಗಿ ಅವ್ರಿಗೆ ಹೋಗಿದೆ. ಅದನ್ನ ಡಾಲನ್ನ ಕೊಟ್ಟ ಆ ಕಡೆ ಬಂದಿರತಕ್ಕಂಥ ಟೀಮ್ದವರು ತಮ್ಮ ಹೊಡೆದು ಬಿಡ್ರಿ ಪಯ್ಯ, ತಮ್ಮ ಫೋಟೋ ಹೊಡೀರಿ ಸರ್, ಒಂದು ಫೋಟೋ ಹೊಡೀರಿ. ನಮ್ಮ ಮಾಳಿಂಗೇಶ್ವರ ಗದ್ಗಿ ಪೂಜಾರಿಗಳಾಗಿರ್ತಕ್ಕಂಥ ಲಕ್ಷ್ಮಣ್ ಕಾಕ ಪೂಜಾರಿಯವರು 5 ಗುಂಜಿ ಬಂಗಾರನ ಹಾಕಿ ನಮ್ಮ ಬರ್ಗಿ ಮೇಳವನ್ನು ಗೌರವಿಸಿದ್ದಾರೆ. ಅವರಿಗೆ ಧನ್ಯವಾದಗಳು. ನಿಂತ್ಕೊಳ್ಳಿ ಸರ್ ಎಲ್ಲರೂ. ಅವಿ ನಿಲ್ಲು, ನೀನು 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 ಬರ್ರಿ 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 ಇಲ್ಲಿ ಬರ್ರಿ ಸರ್, ಮಾಕಂಡಿ ಸರ್, ಮಾಕಂಡಿ ಸರ್, ನಿಲ್ರಿ ನಿಲ್ರಿ ನಿಲ್ ನಿಲ್ರಿ.
ಜಗದ್ಗುರು ರೇವಣ ಸಿದ್ದೇಶ್ವರ ಮಹಾರಾಜ್ ಕಿ ಜೈ, ಸಿದ್ದೇಶ್ವರ ಮಹಾರಾಜ್ ಕಿ ಜೈ, ಸಿದ್ದೇಶ್ವರ ಮಹಾರಾಜ್ ಕಿ ಜೈ, ಸಿದ್ದೇಶ್ವರ ಮಹಾರಾಜ್ ಕಿ ಜೈ, ದುರ್ಗಾದೇವಿ ಮಾತಾ ಕಿ ಜೈ, ತಾಯಿ ಮಾತಾ ಕಿ ಜೈ. ಮಂಗಳಂ ಜಯ ನಮಃ
ಪಾರ್ವತಿ ಪತಿಶ್ವರ ಮಹಾದೇವ.
ಇನ್ನು ವಿಶೇಷವಾಗಿ 501 ರೂಪಾಯಿ ವಿಶೇಷ ಬಹುಮಾನ ಕೊಟ್ಟಾರ, ಅದನ್ನು ಕೂಡ ತಾವು ಪಡೆದುಕೊಳ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ.
ಹೌದು, ಯಾರು? ಆ ಬಹುಮಾನ ಏನ್ ಮಾಡಿದಂದ್ರ ನಮ್ಮ ಕುರುಗೋಟದ ನಸರಿನ ಮೇಳಕ್ಕೂ ಕೂಡ 250 ರೂಪಾಯಿ, ಇವರಿಗೂ 250 ರೂಪಾಯಿ ಪಾಲ ಹಚ್ಕೋಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ. ಅವಿ ನೀನ ಕೊಡುವ ಅವರಿಗೆ ಅಂತಿಂತ. ದಯಮಾಡಿ ಕುರುಗೋಟದ ನಸ್ರೀನ ಹಾಗೂ ನಮ್ಮ ಬರ್ಗಿ ಅವರು ಇಬ್ಬರೂ ಕೂಡ್ಕೊಂಡು ಮಂಗಳಾರತಿ ಮಾಡ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ ಸರ್. ಎರಡು ತಂಡದವರು ಬರಬೇಕು. ಎರಡು ತಂಡದವರು ಕೂಡಿ ಮಂಗಳಾರತಿ ಮಾಡ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ ಸರ್. ಇನ್ನು ಯಾರು ನೀವು ನಿಮ್ಮ ಟೀಮ್ದವ್ರು ಎಲ್ಲರೂ ಕೂಡ ಫೋಟೋ ಹೊಡ್ಸ್ಕೋಬೋದು, ನಿಮ್ಮ ಟೀಮ್ದವರೆಲ್ಲ.
ಅದೇ ರೀತಿಯಾಗಿರ್ತಕ್ಕಂಥ ಯಾವ ನಮ್ಮ ಆತ್ಮೀಯ ಗುರು.
ಯಾರಿಪ್ಪ?